ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕಥೋಲಿಕ ಧರ್ಮಸಭೆಯಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಥೋಲಿಕ ಧರ್ಮಸಭೆಯು ಸಂತರುಗಳನ್ನಾಗಿ ಘೋಷಣೆ ಮಾಡಿದೆ. ಈ ಹತ್ತು ಸಾವಿರಕ್ಕಿಂತಲೂ ಮೇಲ್ಪಟ್ಟಂತಹ ಸಂತರುಗಳು ಬೇರೆ ಬೇರೆ ದೇಶದವರು, ಬೇರೆ ಬೇರೆ ಕುಲದವರು, ಬೇರೆ ಬೇರೆ ಕಡೆಗಳಿಂದ ಬಂದಂಥ ಬೇರೆ ಬೇರೆ ಸಂಸ್ಕೃತಿಯವರು, ಬೇರೆ ವಯಸ್ಕರು, ಸ್ತ್ರೀಯರು, ಪುರುಷರು, ಹೀಗೆ ನಾನಾ ರೀತಿಯ ಪಂಗಡಗಳಿಂದ, ನಾನಾ ರೀತಿಯ ವರ್ಗಗಳಿಂದ ಈ ಸಂತರುಗಳು ಆಗಿರುವುದನ್ನು ನಾವು ನೋಡುತ್ತೇವೆ. ಬರೀ ಗುರುಗಳು, ಪೋಪ್ ಜಗದ್ಗುರುಗಳು, ಧರ್ಮಾಧ್ಯಕ್ಷರು, ಕನ್ಯಾಸ್ತ್ರೀಯರು ಮಾತ್ರ ಸಂತರಲ್ಲ. ಎಲ್ಲ ವರ್ಗದವರು, ಎಲ್ಲ ವಯಸ್ಕರು, ಎಲ್ಲ ದೇಶದವರು, ಎಲ್ಲ ಕುಲದವರು, ಎಲ್ಲ ಸಂಸ್ಕೃತಿಯವರು ಈ ಸಂತರುಗಳಾಗಿರುವುದನ್ನು ನಾವು ಸಂತರುಗಳ ಇತಿಹಾಸದಲ್ಲಿ ಕಾಣುತ್ತೇವೆ. ಅದೇ ರೀತಿಯಲ್ಲಿಯೇ ನಾವು ಸಂತರ ಮನವಿ ಮಾಲೆಯಲ್ಲಿ ನಾವು ಅನೇಕ ಸಂತರುಗಳ ಹೆಸರುಗಳನ್ನು ಹೇಳುತ್ತಾ ನಮಗಾಗಿ ಪ್ರಾರ್ಥಿಸಿರಿ ಎಂದು ಹೇಳುತ್ತೇವೆ. ಸಂತ ಜೋಸೆಫರಾಗಿರಬಹುದು, ಸಂತ ಗ್ರೆಗರಿ ಆಗಿರಬಹುದು, ಸಂತ ಅಸಿಸಿಯ ಫ್ರಾನ್ಸಿಸ್ ಅವರಾಗಿರಬಹುದು, ಫ್ರಾನ್ಸಿಸ್ ಝೇವಿಯರ್ ಆಗಿರಬಹುದು, ಸಂತ ಡಾಮ್ನಿಕ್ ಆಗಿರಬಹುದು, ಪೇತ್ರ ಮತ್ತು ಪೌಲರಾಗಿರಬಹುದು. ಹೀಗೆ ಬೇರೆ ಬೇರೆ ಸಂತರುಗಳನ್ನು ನಾವು ಪ್ರಾರ್ಥಿಸುತ್ತೇವೆ. ನಮಗಾಗಿ ಪ್ರಾರ್ಥಿಸಿರಿ ಎಂದು ಕರೆಯುತ್ತೇವೆ, ನಮ್ಮ ಪರವಾಗಿ ಪ್ರಾರ್ಥಿಸಲು ಕರೆ ನೀಡುತ್ತೇವೆ. ಈ ಸಂತರುಗಳು ಬೇರೆ ಬೇರೆ ದೇಶದಾಗಿದ್ದರು, ಬೇರೆ ಬೇರೆ ವಯಸ್ಕರಾಗಿದ್ದರು, ಬೇರೆ ಬೇರೆ ಕುಲ, ಗೋತ್ರ, ಸಂಸ್ಕೃತಿಯಾಗಿದ್ದರು. ಇವರಲ್ಲಿ ಸಂತರು ಎನ್ನುವಂಥ ಪಟ್ಟ ಸಿಗುವುದಕ್ಕೆ ಕಾರಣಗಳು ಏನು, ಯಾವ ರೀತಿಯಲ್ಲಿ ಇವರು ಸಂತರಾದರು ಎಂದು ನೋಡುವಾಗ ನಮಗೆ ಬಹಳ ಮುಖ್ಯವಾದಂಥ ಒಂದು ಲಕ್ಷಣವು ಗೋಚರಿಸುತ್ತದೆ. ಎಲ್ಲ ಸಂತರುಗಳಲ್ಲಿ ಇದ್ದಂಥ ಆ ಒಂದು ಲಕ್ಷಣವನ್ನ ನಾವು ಗಮನಿಸಬಹುದು. ಅದು ಯಾವುದು ಎಂದಾಗ, ಈ ಎಲ್ಲ ಸಂತರುಗಳಲ್ಲಿ ನಮಗೆ ಕಾಣಸಿಗುವುದು, ಈ ಎಲ್ಲ ಸಂತರುಗಳು ಪ್ರಭು ಯೇಸುವಿನ ಸಂದೇಶವನ್ನ, ಅವರ ವಾಕ್ಯಗಳನ್ನ ಆಲಿಸಿ, ಜೀರ್ಣಿಸಿ, ಬದುಕಿ ಅದರಂತೆ ಪ್ರಭು ಯೇಸುವಿನ ಬೆಳಕನ್ನ ಪ್ರತಿಧ್ವನಿಸಿ ಪ್ರಜ್ವಲಿಸಿದಂತಹ ಕೀರ್ತಿಗೆ ಪಾತ್ರರಾದವರು. ಇದುವೇ ಇವರಿಗೆ ಇದ್ದಂತಹ ಅರ್ಹತೆಗಳು. ಪ್ರಭು ಯೇಸುವಿನ ಸಂದೇಶವನ್ನು, ಅವರ ವಾಕ್ಯಗಳನ್ನ, ಅವರ ಪ್ರಸನ್ನತೆಯನ್ನ ಇವರು ಅರ್ಥ ಮಾಡಿಕೊಂಡು ಆಲಿಸಿ, ಧ್ಯಾನಿಸಿ, ಪಾಲಿಸಿ, ಅದನ್ನ ಜೀರ್ಣಿಸಿ, ಜೀವಿಸಿ, ಅದನ್ನು ತಮ್ಮ ಜೀವನದ ಮುಖಾಂತರ ಪ್ರಜ್ವಲಿಸುವಂತ, ಪ್ರಕಾಶಿಸುವಂತ ಜವಾಬ್ದಾರಿ ಹೊಂದಿಕೊಂಡಂಥ ಬದುಕು ಇವರದ್ದಾಗಿತ್ತು. ಇದಕ್ಕಾಗಿಯೇ ಧರ್ಮಸಭೆ ಇವರ ಬದುಕನ್ನು ಅವಲೋಕಿಸಿ ಸಂತರು ಎಂದು ಇವರನ್ನ ಘೋಷಣೆ ಮಾಡುತ್ತದೆ.
ಹಾಗಾದರೆ ನಮ್ಮ ಪಾಲಕರು ಸಂತ ಅಂತೋನಿಯವರು, ಇವರು ಯಾವ ಕಾರಣಗಳಿಂದ ಪ್ರಭು ಯೇಸುವಿನ ಸಂದೇಶವನ್ನು, ಪ್ರಭು ಯೇಸುವಿನ ವಾಕ್ಯಗಳನ್ನು, ಅವರ ಕರೆಯನ್ನು ಸ್ವೀಕರಿಸಿ ಯಾವ ರೀತಿಯಲ್ಲಿ ಇವರು ಆ ದೇವರ ಸಂದೇಶವನ್ನು ಜೀರ್ಣಿಸಿ, ಜೀವಿಸಿ, ಪ್ರಜ್ವಲಿಸಿ, ಪ್ರಕಾಶಿಸುವಂಥ ಜೀವನ ಇವರದ್ದಾಗಿತ್ತು. ಇದಕ್ಕೆ ಕಾರಣಗಳು ಏನು ಎಂದು ನಾವು ಧ್ಯಾನಿಸುವಾಗ ನಮಗೆ ಮೂರು ಮುಖ್ಯವಾದಂತಹ ವಿಷಯಗಳು ಗೋಚರಿಸುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಅಂತೋನಿಯವರ ಈ ಬದುಕಿನ ಪಯಣ, ನಾವು ಸಹ ಈ ಬದುಕಿನ ಪಯಣದಲ್ಲಿ ನಾವು ಎಲ್ಲಾದರೂ ಹೋಗಬೇಕಾದರೆ ನಾನಾ ವಸ್ತುಗಳನ್ನು ತೆಗೆದುಕೊಳ್ಳುತ್ತೇವೆ. ನಮಗೆ ಈ ಒಂದು ಮೂರು ದಿನ ಪಯಣವೋ, ಒಂದು ವಾರದ ಪಯಣವೋ, ಐದು ದಿನದ ಪಯಣವೋ, ನಮಗೆ ಏನು ಬೇಕು ಏನು ಬೇಡ ಮತ್ತು ಹಣ ಹಾಗೆಯೇ ಇತರ ವಸ್ತುಗಳನ್ನು ಭದ್ರವಾಗಿ ಇಟ್ಟುಕೊಂಡು ಹೋಗುತ್ತೇವೆ. ಕಾರಣ, ಇದು ನಮ್ಮ ಬದುಕಿಗೆ ಪ್ರಯೋಜನ ಬರುತ್ತದೆ, ಈ ಪಯಣಕ್ಕೆ ಉಪಯೋಗಕ್ಕೆ ಬರುತ್ತದೆ ಎನ್ನುವಂಥ ಉದ್ದೇಶ ಮಾತ್ರ. ಆ ರೀತಿಯಲ್ಲಿ ನೋಡುವಾಗ ಸಂತ ಅಂತೋನಿಯವರ ಈ ಬದುಕಿನ ಪಯಣದಲ್ಲಿ ಅವರು ತೆಗೆದುಕೊಂಡು ಹೋದಂತಹ ವಿಷಯಗಳು ಏನು ಎಂದು ನೋಡುವಾಗ ನಮಗೆ ಅದರಲ್ಲಿ ಕಾಣಸಿಗುವುದು ಪ್ರಭು ಯೇಸು ಅವರ ಒಂದು ಬೋಧನೆಯನ್ನು ಅನುಸರಿಸಿ ದೇವರ ಕರೆಯನ್ನು ಸ್ವೀಕರಿಸಿದಂಥ ಅಂತೋನಿಯವರು ತಮ್ಮ ಬದುಕಿನ ಪಯಣದಲ್ಲಿ ಹಣವನ್ನು ತೆಗೆದುಕೊಂಡು ಹೋಗಲಿಲ್ಲ, ಆಸ್ತಿಯನ್ನು ತೆಗೆದುಕೊಂಡು ಹೋಗಲಿಲ್ಲ, ತಮ್ಮ ಪದವಿಯನ್ನು ತೆಗೆದುಕೊಂಡು ಹೋಗಲಿಲ್ಲ. ಶ್ರೀಮಂತಿಕೆಯಿಂದ ಬಂದಂಥ ಸಂತ ಅಂತೋನಿಯವರು ಎಲ್ಲವನ್ನ ಮಾರಿ ನನಗೆ ಕ್ರಿಸ್ತನೇ ಎನ್ನುವಂತಹ ಒಂದು ಕ್ರಿಸ್ತಿಯ ಬದುಕನ್ನ ಅನುಭವವನ್ನು ಪಡೆದುಕೊಂಡಂಥ ಬದುಕು ಅವರದಾಗಿತ್ತು. ಹಾಗಾದರೆ ಸಂತ ಅಂತೋನಿಯವರು ತಮ್ಮ ಈ ಒಂದು ಪಯಣದಲ್ಲಿ ಯಾವುದನ್ನು ತೆಗೆದುಕೊಂಡು ಹೋಗಿದ್ದರು ಎಂದು ನೋಡುವಾಗ ನಮಗೆ ಅವರ ಬದುಕಿನಲ್ಲಿ ಸಂತ ಅಂತೋನಿಯವರು ಮೂರು ಮುತ್ತು ರತ್ನಗಳನ್ನ ತೆಗೆದುಕೊಂಡು ಹೋಗುವ ಹೋಗಿರುವಂತಹ ಒಂದು ಜೀವನ ಕ್ರಮವನ್ನು ನೋಡಬಹುದು. ಮೊದಲನೇದಾಗಿ ಸಂತ ಅಂತೋ ತೆಗೆದುಕೊಂಡು ಹೋದಂತಹ ಆ ಒಂದು ಬೆಲೆ ಬಾಳುವಂಥ ರತ್ನ ಯಾವುದು ಎಂದು ನೋಡುವಾಗ ಅವರ ಪ್ರಾರ್ಥನೆಯ ಜೀವನ, ಪ್ರಾರ್ಥನೆ, ಪ್ರಾರ್ಥನೆಯ ಜೀವನ. ಹಾಗಾದರೆ ಪ್ರಾರ್ಥನೆ ಅಂದರೆ ಏನು? ನಾವು ದೇವರೊಂದಿಗೆ ಸಂಭಾಷಣೆ ಮಾಡುವುದು, ದೇವರ ಪ್ರಸನ್ನತೆಯಲ್ಲಿ ಇರುವುದೇ ಪ್ರಾರ್ಥನೆ. ಹೀಗಿದ್ದಾಗ ಸಂತ ಅಂತೋನಿಯವರ ಬದುಕಿನಲ್ಲಿ ಪ್ರಾರ್ಥನೆ ಒಂದು ಅವಿಭಾಜ್ಯ ಅಂಗವಾಗಿತ್ತು, ಅವರ ಉಸಿರಾಗಿತ್ತು ಎಂದು ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು. ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಪೌಲರು ಫಿಲಿಪ್ಪರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ಆರರಲ್ಲಿ ಓದುತ್ತೇವೆ. ಸಂತ ಪೌಲರು ಹೇಳುತ್ತಾರೆ, ನೀವು ಯಾವುದರ ಬಗ್ಗೆಯೂ ಚಿಂತೆಗೆ ಒಳಗಾಗಬೇಡಿ, ಆತಂಕಕ್ಕೆ ಒಳಗಾಗಬೇಡಿ, ನೀವು ಎಲ್ಲವನ್ನ ದೇವರಿಗೆ ಪ್ರಾರ್ಥನೆ ಮುಖಾಂತರ ಸಲ್ಲಿಸಿಬಿಡಿ, ದೇವರೇ ನಿಮ್ಮನ್ನು ಮುನ್ನಡೆಸುತ್ತಾರೆ ಎಂದು ಹೇಳುತ್ತಾರೆ.
ಅದೇ ಪ್ರಕಾರ ಸಂತ ಪೌಲರು ಥೆಸಲೋನಿಕದವರ ಬರೆದಂಥ ಮೊದಲನೇ ಪತ್ರ ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುತ್ತಾರೆ, ನೀವು ಪ್ರಾರ್ಥನೆ ಯಾವಾಗಲೂ ಮಾಡುವುದಲ್ಲ, ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಇರುವುದೇ ನಿಜವಾದಂಥ ಕ್ರೈಸ್ತಿಯ ಬದುಕು ಎಂದು ಹೇಳುತ್ತಾರೆ. ಪ್ರಾರ್ಥನೆ ನಮ್ಮ ಬದುಕಿನ ನಿರಂತರವಾಗಿ ನಡೆಯುವಂಥ ಒಂದು ಆಧ್ಯಾತ್ಮಿಕತೆಯ ಕಾರ್ಯವಾಗಿರಬೇಕು. ಅದುವೇ ನಿಜವಾದಂಥ ಕ್ರೈಸ್ತಿಯ ಬದುಕು ಎಂದು ಸಂತ ಪೌಲರು ಥೆಸಲೋನಿಕರು ಬರೆದ ಪತ್ರದಲ್ಲಿ ಹೇಳುತ್ತಾರೆ. ಅದೇ ಪ್ರಕಾರ ನಾವು ಸಂತ ಅಂತೋನಿಯವರ ಬದುಕಿಗೆ ಬಂದಾಗ ಯಾವಾಗಲೂ ಬಿಡುವಿದ್ದಾಗ ಅವರು ಪ್ರಾರ್ಥನೆ ಮಾಡುತ್ತಾ ಇರುತ್ತಾರೆ. ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು, ಇಡೀ ರಾತ್ರಿ ಪ್ರಾರ್ಥನೆ ಮಾಡುತ್ತಾ ಇರುತ್ತಾರೆ. ಅವರ ಪ್ರಾರ್ಥನೆಯ ಆಳ ಎಷ್ಟು ಇತ್ತು ಅಂತ ಹೇಳಿದರೆ, ಸ್ವತಃ ಪ್ರಭು ಯೇಸುವೇ ಬಾಲರಾಗಿ ಅವರ ಕರಗಳಲ್ಲಿ ಬರುವಷ್ಟು ವಿಶ್ವಾಸ ಆ ಪ್ರಾರ್ಥನೆಯಲ್ಲಿ ಅಡಕವಾಗಿತ್ತು. ಹೀಗೆ ಸಂತ ಅಂತೋನಿಯವರಲ್ಲಿ ಪ್ರಾರ್ಥನೆಯ ಜೀವನ ಒಂದು ಅವಿಭಾಜ್ಯ ಅಂಗವಾಗಿತ್ತು. ಎಲ್ಲ ಸಮಯಗಳಲ್ಲೂ ಅವರು ಪ್ರಾರ್ಥನೆ ಮಾಡುತ್ತಾರೆ. ನಾನು ಸಹ ಒಬ್ಬ ಗುರುವಾಗಬೇಕು ಎನ್ನುತ್ತಾ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಾರ್ಥನೆ ಮಾಡುತ್ತಾ ಹದಿನೈದನೇ ವಯಸ್ಸಿನಲ್ಲಿ ಗುರುಮಠವನ್ನ ಸೇರಿಕೊಳ್ಳುತ್ತಾರೆ. ಅದಾದ ಮೇಲೆ ಫ್ರಾನ್ಸಿಸ್ಕನ್ ಸಭೆಯವರು ರಕ್ತ ಸಾಕ್ಷಿಗಳಾಗಿದ್ದಾರಲ್ಲ, ಅವರ ದೇಹಗಳನ್ನು ಕಣ್ಣ ಮುಂದೆ ಇದೆಯಲ್ಲ ಎಂದುಕೊಳ್ಳುತ್ತಾ ನಾನು ಸಹ ಅಗಸ್ಟಿನ ಸಭೆಯನ್ನು ಬಿಟ್ಟು ಫ್ರಾನ್ಸಿಸ್ ಸಭೆಯನ್ನು ಸೇರಿಕೊಳ್ಳಬೇಕು, ನಾನು ಸಹ ಆಫ್ರಿಕಾ ಖಂಡಕ್ಕೆ ಹೋಗಿ ಪ್ರಭು ಯೇಸುವನ್ನ ಸಾರಿ ಹೇಳಬೇಕು ಎನ್ನುತ್ತಾ ಪ್ರಾರ್ಥನೆ ಮಾಡುತ್ತಾರೆ. ಅದೇ ಪ್ರಕಾರ ಅಧಿಕಾರಿಗಳು ಕೇಳಿಕೊಂಡಾಗ ಇವರು ಈ ಸಭೆಯಿಂದ ಫ್ರಾನ್ಸಿಸ್ಕನ್ ಸಭೆ ಸೇರುವಂತೆ ಮಾಡುತ್ತಾರೆ. ಹಾಗೆಯೇ ಇವರು ಅಂದುಕೊಂಡಂತೆ ಪ್ರಾರ್ಥನೆ ಫಲವಾಗಿ ಇವರು ಮೊರೊಕ್ಕೊ ಆಫ್ರಿಕಾ ದೇಶಕ್ಕೆ ಹೋಗುತ್ತಾರೆ. ಆದರೆ ಅನಾರೋಗ್ಯದ ಕಾರಣ ಅವರಿಗೆ ಅಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಮತ್ತೊಮ್ಮೆ ಅವರು ವಾಪಸ್ಸಾಗುವಾಗ ಹಡಗು ಅವರನ್ನ ಬೇರೊಂದು ದಿಕ್ಕಿಗೆ ಕರೆದುಕೊಂಡು ಹೋಗುತ್ತದೆ. ಅವರು ಸಿಸಿಲಿಯಾಕ್ಕೆ ಹೋಗುತ್ತಾರೆ, ಇಟಾಲಿಗೆ ಹೋಗುತ್ತಾರೆ, ಅಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳುತ್ತಾರೆ. ಅವರ ಪ್ರಾರ್ಥನೆಯ ಫಲವಾಗಿ ಇವರು ಯಾವತ್ತೂ ಬದುಕಿನಲ್ಲಿ ನಿರಾಶರಾಗಲಿಲ್ಲ. ಅಯ್ಯೋ, ನಾನು ಹೋಗಿ ಆಫ್ರಿಕಾ ಖಂಡದಲ್ಲಿ ಬೋಧನೆ ಮಾಡಬೇಕಾಗಿತ್ತು, ನಾನು ಆಫ್ರಿಕಾ ಖಂಡಕ್ಕೆ ಹೋದೆ, ಅಲ್ಲಿ ಪ್ರಾರ್ಥನೆ ಮಾಡಲು ಬೋಧನೆ ಮಾಡಲು ಸಾಧ್ಯವಾಗಲಿಲ್ಲವಲ್ಲ ಎನ್ನುತ್ತಾ ಅವರು ದೇವರಿಂದ ದೂರವಿರಲಿಲ್ಲ. ಎಲ್ಲವನ್ನ ದೇವರ ನಾಮದಲ್ಲಿ ಸ್ವೀಕರಿಸಿ ತನಗೆ ಬಂದಂಥ ಎಲ್ಲ ಅನುಭವಗಳನ್ನ ಪ್ರಾರ್ಥನೆಯ ಶಕ್ತಿಯಿಂದ ದೇವರಿಗೆ ಅರ್ಪಿಸಿ ನಡೆದಂಥ ಜೀವನ ಸಂತ ಅಂತೋನಿಯವರ ಜೀವನ. ಅಷ್ಟು ಮಾತ್ರವಲ್ಲ, ಸಾಯುವುದಕ್ಕೆ ಮುಂಚೆ ಸಂತ ಅಂತೋನಿಯವರು ಸ್ವರ್ಗದತ್ತ ಕಣ್ಣೆತ್ತಿ ನೋಡುತ್ತಾರೆ. ಆಗ ಅಲ್ಲಿದ್ದವರು ಹೇಳುತ್ತಾರೆ, ಸಂತ ಅಂತೋನಿಯವರೇ, ನೀವು ಯಾರನ್ನು ನೋಡುತ್ತಾ ಇದ್ದೀರಾ? ಅವರು ಹೇಳುತ್ತಾರೆ, ನಾನು ಯಾರಿಗಾಗಿ ಇಷ್ಟು ವರ್ಷ ಬದುಕಿದ್ದೇನೋ ಅವರು ನನ್ನನ್ನು ಆಹ್ವಾನಿಸುತ್ತಾ ಇದ್ದಾರೆ, ನನ್ನ ಪ್ರಭು ನನ್ನನ್ನು ಕರೆಯುತ್ತಾ ಇದ್ದಾರೆ ಎಂದು ಹೇಳುತ್ತಾ ಕಣ್ಣುಗಳನ್ನು ಮುಚ್ಚುತ್ತಾರೆ. ಅಲ್ಲಿಯೂ ಪ್ರಾರ್ಥನೆ. ಹೀಗಿದ್ದಾಗ ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಅಂತೋನರ ಭಕ್ತಾದಿಗಳಾದಂಥ ನಾವು ಸಹ ನಮ್ಮ ಈ ಬದುಕಿನ ಪಯಣದಲ್ಲಿ ಮೊಟ್ಟ ಮೊದಲನೇದಾಗಿ ಏನಾದರೂ ನಾವು ತೆಗೆದುಕೊಂಡು ಹೋಗಬೇಕು ಎನ್ನುವುದೇ ಆದರೆ ನಾವು ಪ್ರಾರ್ಥನೆ ಎನ್ನುವಂಥ ಮುತ್ತನ್ನ, ಬೆಲೆ ಬಾಳುವಂಥ ಮುತ್ತನ್ನ ತೆಗೆದುಕೊಂಡು ಹೋಗಬೇಕು. ಪ್ರಾರ್ಥನೆ ಪ್ರಾರ್ಥನೆ ನಮ್ಮ ಬದುಕಿಗೆ ಒಂದು ಅಸ್ತ್ರವಾಗಿರಬೇಕು. ಪ್ರಾರ್ಥನೆ ನಮ್ಮ ದೇವರ ಪ್ರಸನ್ನತೆಯನ್ನು ಸಾರುವಂಥ ಒಂದು ಅಸ್ತ್ರವಾಗಿದ್ದಾಗ, ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಇದ್ದಾಗ ನಾವು ಸಹ ದೇವರ ಪ್ರೀತಿಗೆ, ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ. ಹಾಗೆಯೇ ಈ ಬದುಕಿನ ಪಯಣದಲ್ಲಿ ಸಂತ ಅಂತೋನ್ಯವರು ತೆಗೆದುಕೊಂಡು ಹೋದಂತಹ ಎರಡನೆಯ ಬೆಲೆ ಬಾಳುವಂಥ ಮುತ್ತು ಯಾವುದೆಂದು ಕೇಳುವಾಗ ಅದು ದೇವರ ವಾಕ್ಯ. ದೇವರ ವಾಕ್ಯವನ್ನ ಸಂತ ಅಂತೋನ್ಯವರು ಓದಿ, ಧ್ಯಾನಿಸಿ, ಜೀರ್ಣಿಸಿ, ಅದನ್ನ ಜೀವಿಸಿ, ಮಾತುಗಳಿಂದ, ಧರ್ಮ ಪ್ರಚಾರದಿಂದ ದೇವರಿಗೆ ಸಾಕ್ಷಿ ಕೊಡುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಡೀ ವಿಶ್ವದಲ್ಲಿ ಎಲ್ಲವೂ ಅಳಿದು ಹೋಗುತ್ತದೆ ಎನ್ನುತ್ತಾ ಮತ್ತಾಯನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಹೇಳುತ್ತಾರೆ. ಇಪ್ಪತ್ತ ನಾಲ್ಕನೇ ಅಧ್ಯಾಯ ಮೂವತ್ತೈದನೇ ವಚನವು ಹೇಳುತ್ತದೆ, ವಿಶ್ವದಲ್ಲಿ ಎಲ್ಲವೂ ಅಳಿದು ಹೋಗುತ್ತದೆ, ಆದರೆ ನನ್ನ ವಾಕ್ಯದ ಒಂದು ತುಣುಕು ಸಹ ಅಳಿದು ಹೋಗುವುದಿಲ್ಲ, ಅದು ನಿರಂತರವಾಗಿ ಶಾಶ್ವತವಾಗಿ ಇರುತ್ತದೆ ಎನ್ನುತ್ತಾ ಪ್ರಭು ಯೇಸುವೇ ಅವರ ದೇವರ ವಾಕ್ಯದ ಬಗ್ಗೆ ಬೋಧನೆ ಮಾಡುತ್ತಾರೆ. ಹಾಗೆಯೇ ಪ್ರೀತಿಯ ಸಹೋದರ ಸಹೋದರಿಯರೇ, ಕೀರ್ತನೆಕಾರರು ಹೇಳುತ್ತಾರೆ, ದೇವರ ಒಂದು ವಾಕ್ಯ ಶಾಶ್ವತವಾದಂತಹ ವಾಕ್ಯ, ದೇವರ ಒಂದು ವಾಕ್ಯ ನಿರಂತರವಾಗಿ ನಮಗೆ ದಾರಿ ತೋರಿಸುವಂತ ದೀಪವಾಗಿದೆ ಎನ್ನುತ್ತಾ ಕೀರ್ತನೆ ನೂರ ಹದಿನೆಂಟು ಹೇಳುತ್ತದೆ. ಹೀಗಿದ್ದಾಗ ಈ ದೇವರ ವಾಕ್ಯವನ್ನ ಸಂಪೂರ್ಣವಾಗಿ ಸ್ವೀಕರಿಸಿ, ಅದನ್ನು ಓದಿ ಧ್ಯಾನಿಸಿ, ದೇವರ ಪ್ರಸನ್ನತೆಯನ್ನ, ದೇವರ ಕರೆಯನ್ನ ಸಂತ ಅಂತೋನ್ಯವರು ತನ್ನ ಬದುಕಿನ ಅರ್ಥವನ್ನ ಕಂಡುಕೊಳ್ಳುತ್ತಾರೆ. ಇದು ಸಂತ ಅಂತೋನ್ಯರ ಬದುಕಿನಲ್ಲಿ ನಮಗೆ ಕಾಣಸಿಗುತ್ತದೆ. ಎಷ್ಟರ ಮಟ್ಟಿಗೆ ಎಂದು ಹೇಳಿದರೆ, ಯಾರಿಗೆಲ್ಲ ದೇವರಲ್ಲಿ ವಿಶ್ವಾಸವಿಲ್ಲವೋ ಆ ಕಡೆಗಳಲ್ಲಿಯೂ ದೇವರ ವಾಕ್ಯದ ಮುಖಾಂತರ ಅವರಿಗೆ ಬುದ್ಧಿವಾದವನ್ನ ಹೇಳಿ, ಸತ್ಯ ದೇವರು ನಮ್ಮ ದೇವರು ಎನ್ನುತ್ತಾ ಪವಿತ್ರ ಗ್ರಂಥದ ಮುಖೇನ ಅನೇಕರ ಮನ ಪರಿವರ್ತನೆಗೆ ಸಂತ ಅಂತೋನ್ಯವರು ಕಾರಣಕರ್ತರಾಗಿ ಬಿಡುತ್ತಾರೆ. ಯಾರಿಗೆಲ್ಲ ದೇವರ ವಿಶ್ವಾಸವಿರಲಿಲ್ಲವೋ, ಯಾರೆಲ್ಲ ಧರ್ಮಸಭೆಯಿಂದ ದೂರ ಸಾಗಿದ್ದರೋ ಅವರಿಗೆಲ್ಲ ದೇವರ ವಾಕ್ಯವನ್ನ ಬಿತ್ತನೆ ಮಾಡಿ ಮತ್ತೊಮ್ಮೆ ಧರ್ಮಸಭೆಗೆ ಕರೆದು ತರುವಲ್ಲಿ ಸಂತ ಅಂತೋನ್ಯವರು ಸಫಲರಾಗುತ್ತಾರೆ. ಇದಕ್ಕೆ ಕಾರಣ ದೇವರ ವಾಕ್ಯದ ಮೇಲೆ ಅವರಿಗಿದ್ದಂತಹ ಪಾಂಡಿತ್ಯ, ಅವರಿಗಿದ್ದಂತಹ ಜ್ಞಾನ, ಅವರಿಗಿದ್ದಂತಹ ಪ್ರೀತಿಯೇ ಅದಕ್ಕೆ ಮೂಲ ಕಾರಣವಾಗಿತ್ತು. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ನಿರಂತರವಾದಂತಹ ವಾಕ್ಯ, ದೇವರ ವಾಕ್ಯ ಜೀವ ನೀಡುವ ಜೀವವುಳ್ಳ ವಾಕ್ಯವಾಗಿದೆ. ಈ ಪ್ರಪಂಚದಲ್ಲಿ ಎಲ್ಲವೂ ನಾಶವಾಗುತ್ತದೆ, ಆದರೆ ದೇವರ ವಾಕ್ಯದ ಒಂದು ತುಣುಕು ಸಹ ನಾಶವಾಗುವುದಿಲ್ಲ ಎಂದು ಸ್ವತಃ ಪ್ರಭು ಯೇಸು ಕ್ರಿಸ್ತರೇ ಹೇಳುವಾಗ ಆ ಮಾತುಗಳನ್ನು ಆಲಿಸಿ ಧ್ಯಾನಿಸಿ ಸಂತ ಅಂತೋನ್ಯವರು ತಮ್ಮ ಬದುಕಿನ ಮುಖಾಂತರ ದೇವರ ವಾಕ್ಯವನ್ನು ಜೀವಿಸುತ್ತಾರೆ. ಮಾತುಗಳಿಂದ, ಬೋಧನೆಯಿಂದ, ತಮ್ಮ ಜೀವನ ಮಾದರಿಯಿಂದ ಪ್ರಭು ಯೇಸುವಿಗೆ ಸಾಕ್ಷಿಯನ್ನು ನೀಡುತ್ತಾರೆ. ಹಾಗಾದರೆ ಸಂತ ಅಂತೋನಿಯವರ ಭಕ್ತಾದಿಗಳಾದಂಥ ನಾವೇನು ಮಾಡಬೇಕು? ನಮ್ಮ ನಮ್ಮ ಮನೆಗಳಲ್ಲಿ ಪವಿತ್ರ ಗ್ರಂಥ ಇದೆ, ಹೌದು.
ಎಲ್ಲ ಕ್ರೈಸ್ತ ಕುಟುಂಬಗಳಲ್ಲಿ ಬೈಬಲ್ ಇದೆ, ಅದರಲ್ಲಿ ಧೂಳು ಕೂತಿರಬಹುದು. ಎಷ್ಟರ ಮಟ್ಟಿಗೆ ನಾವು ಪ್ರತಿದಿನ ಕುಟುಂಬ ಪ್ರಾರ್ಥನೆ ಮಾಡುತ್ತೇವೆ, ಎಷ್ಟರ ಮಟ್ಟಿಗೆ ಆ ಕುಟುಂಬ ಪ್ರಾರ್ಥನೆಯ ಸಮಯದಲ್ಲಿ ಒಂದು ವಾಕ್ಯವನ್ನಾದರೂ ಓದುವಂಥ ಅಭ್ಯಾಸವನ್ನ ನಾವು ಮಾಡಿಕೊಂಡಿರುತ್ತೇವೆ. ನಮಗೆ ಎಷ್ಟೋ ಅಭ್ಯಾಸಗಳಿವೆ. ಬೆಳಗ್ಗೆಯಿಂದ ರಾತ್ರಿಯ ತನಕ ಮೊಬೈಲನ್ನು ನೋಡುವ, ಸಂದೇಶಗಳನ್ನು ಕಳುಹಿಸುವ, ಸ್ವೀಕರಿಸುವ ನಾನಾ ರೀತಿಯ ಅಭ್ಯಾಸಗಳಿದೆ. ಈ ಅಭ್ಯಾಸಗಳ ನಡುವೆ ನಾವು ದೇವರ ವಾಕ್ಯ, ಜೀವ ನೀಡುವ ವಾಕ್ಯ, ಜೀವಂತ ವಾಕ್ಯ ಎನ್ನುವುದನ್ನು ಮರೆತು ಬಿಟ್ಟು ಮನೆಯಲ್ಲಿ ಬೈಬಲ್ ಇದ್ದರೆ ಸಾಕು ಎನ್ನುತ್ತಾ ಅದನ್ನು ಒಂದು ಕಡೆ ಇಟ್ಟು ಬಿಟ್ಟಿರುತ್ತೇವೆ. ಪ್ರೀತಿಯ ಸಹೋದರ ಸಹೋದರರೇ, ಸಂತ ಅಂತೋನಿಯವರ ಭಕ್ತಾದಿಗಳಾದಂಥ ನಾವು ಸಂತ ಅಂತೋನಿಯವರನ್ನು ಮಾದರಿಯನ್ನಾಗಿ ಸ್ವೀಕರಿಸಿ ಪ್ರತಿದಿನ ನಾವು ಸಹ ದೇವರ ವಾಕ್ಯವನ್ನ ಮೂರು ನಿಮಿಷವಾದರೂ ಓದುವಂಥ ಅಭ್ಯಾಸವನ್ನು ಮಾಡಿಕೊಂಡಾಗ ನಿಜವಾಗಿಯೂ ಆ ದೇವರ ವಾಕ್ಯದ ಮುಖಾಂತರ ದೇವರ ಪ್ರಸನ್ನತೆಯನ್ನು ನಮ್ಮ ಕುಟುಂಬವು ಅನುಭವಿಸಲು ಸಾಧ್ಯವಾಗುತ್ತದೆ. ಕಾಲಕ್ರಮೇಣ ನಾವು ಸಹ ದೇವರ ವಾಕ್ಯವನ್ನು ಪ್ರೀತಿಸುತ್ತಾ ಸಾಗುವಾಗ ಅದರಂತೆ ಜೀವಿಸುವಂತೆ ನಾವು ಜೀವಿಸಲು ಪ್ರಾರಂಭ ಮಾಡುತ್ತೇವೆ. ಹೀಗೆ ಸಂತ ಅಂತೋನಿಯವರ ಹಬ್ಬವನ್ನು ಆಚರಿಸಲು ಬಂದಿರುವ ನಾವು ಸಹ ಪ್ರಾರ್ಥನೆ ಮಾಡಬೇಕು ಮತ್ತು ದೇವರ ವಾಕ್ಯವನ್ನ ಪ್ರೀತಿಸಬೇಕು, ಧ್ಯಾನಿಸಬೇಕು. ಸಂತ ಅಂತೋನಿಯವರ ಜೀವನ ಪಯಣದಲ್ಲಿ ಅವರು ತೆಗೆದುಕೊಂಡು ಹೋದಂತಹ ಬೆಲೆ ಬಾಳುವಂತಹ ಮತ್ತೊಂದು ಮುತ್ತುರತ್ನ ಯಾವುದೆಂದು ಹೇಳಿದರೆ ಅದು ಪರಮ ಪ್ರಸಾದ ಸಂಸ್ಕಾರ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಶುಭ ಸಂದೇಶದ ಕೊನೆಯ ಭಾಗದಲ್ಲಿ ನಾವು ನೋಡುತ್ತೇವೆ, ಲೋಕಾಂತ್ಯದವರೆಗೂ ನಾನು ಸದಾಕಾಲ ನಿಮ್ಮೊಡನೆ ಇರುತ್ತೇನೆ, ನೀವಿದನ್ನೆಲ್ಲ ನನ್ನ ಸ್ಮರಣೆಗಾಗಿ ಮಾಡಿ ಎನ್ನುತ್ತಾ ಪ್ರಭು ಯೇಸು ಕಟ್ಟಳೆಯನ್ನು ಕೊಟ್ಟು ಹೋಗಿದ್ದಾರೆ. ಪ್ರಭು ಯೇಸು ಈ ಲೋಕದಲ್ಲಿ ಸದಾ ನಮ್ಮೊಂದಿಗೆ ಪ್ರಸನ್ನವಾಗಿರಲು ರೊಟ್ಟಿಯ ರೂಪವನ್ನು ತಾಳಿದ್ದಾರೆ. ಬಲಿಪೂಜೆ ಮುಖಾಂತರ ಪ್ರಭು ಯೇಸು ಪ್ರತಿದಿನ ನಮ್ಮ ನಡುವೆ ಪ್ರಸನ್ನರಾಗಿರುತ್ತಾರೆ. ಅಂದ ಮೇಲೆ ಸಂತ ಅಂತೋನಿಯವರು ಸಹ ಪರಂಸಾದ ಭಕ್ತಿಯನ್ನ ಅವರು ಆರಾಧಿಸಿ, ಸ್ವೀಕರಿಸಿ, ಶಕ್ತಿಯನ್ನ ಪಡೆದು, ಅನುಗ್ರಹವನ್ನ ಪಡೆದು, ಆ ಅನುಗ್ರಹವನ್ನ ತಾನು ಪಡೆದಂಥ ಕ್ರೈಸ್ತಿಯ ಅನುಭವವನ್ನ ಎಲ್ಲ ಕಡೆಗಳಲ್ಲಿ ಹಂಚಿಕೊಳ್ಳಲು ಹೋಗುತ್ತಾರೆ. ಎಷ್ಟರ ಮಟ್ಟಿಗೆ ಎಂದು ಹೇಳಿದರೆ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ನಾಸ್ತಿಕನೊಬ್ಬನ ಬಳಿಯಲ್ಲಿ ಅವರು ಸವಾಲೆಸೆಯುವಾಗ ಆ ಕತ್ತೆಯೂ ಸಹ ಮೊಣಕಾಲೂರಿ ಪರಂಸಾದದಲ್ಲಿರುವ ದೇವರು ನಿಜ ದೇವರು ಎಂದು ಆರಾಧಿಸಲು ಮುಂದಾಗುತ್ತದೆ. ಆಗಲೇ ಆ ವ್ಯಕ್ತಿ ಅವರ ಕುಟುಂಬದವರು ಮನಪರಿವರ್ತನೆ ಹೊಂದಿಬಿಡುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಹೀಗಿದ್ದಾಗ ನಾವು ಸಹ ಎಷ್ಟೊಂದು ಆಸಕ್ತಿಯಿಂದ ಭಯಭಕ್ತಿಯಿಂದ ನಾವು ಬಲಿಪೂಜೆಗೆ ಬರುತ್ತಾ ಇದ್ದೇವೆ. ಬಲಿಪೂಜೆಗೆ ಬಂದಾಗ ನಮಗೆ ದೇವರ ಅನುಭವ ಆಗುತ್ತಾ ಇದೆಯಾ ಅಥವಾ ಆಗುತ್ತಾ ಇಲ್ಲವೇ? ದೇವರ ವಾಕ್ಯವನ್ನು ಓದಿ ಧ್ಯಾನಿಸಿ ವಿವರಿಸುವಾಗ ದೇವರ ವಾಕ್ಯದ ಮುಖಾಂತರ ದೇವರ ಪ್ರಸನ್ನತೆಯನ್ನ ಬಲಿಪೂಜೆಯಲ್ಲಿ ದೇವರು ಕೊಡುವಾಗ ಎಷ್ಟರ ಮಟ್ಟಿಗೆ ನಾವು ಅದನ್ನು ಅನುಭವಿಸಲು ಮುಂದಾಗಿದ್ದೇವೆ, ಸಿದ್ಧರಾಗಿದ್ದೇವೆ. ಹಾಗೆಯೇ ಬಲಿಪೂಜೆ ಮಧ್ಯಭಾಗದಲ್ಲಿ ಆ ರೊಟ್ಟಿ ರಸಗಳಲ್ಲಿ ಸತ್ಯವಂತ ದೇವರು, ನಿಜವಾದ ದೇವರು ಸಂಪೂರ್ಣವಾಗಿ ಸತ್ಯವಾಗಿ ನಮ್ಮ ಮಧ್ಯೆ ಪ್ರಸನ್ನರಾಗುವಾಗ ನಾವು ಎಷ್ಟರ ಮಟ್ಟಿಗೆ ಆ ನಿಜ ದೇವರನ್ನ ಆರಾಧಿಸುತ್ತೇವೆ, ಸ್ವೀಕರಿಸುತ್ತೇವೆ, ಎಲ್ಲಕ್ಕಿಂತ ಮಿಗಿಲಾಗಿ ಅನುಭವಿಸುತ್ತಾ ಇದ್ದೇವೆ. ಪ್ರತಿ ಬಲಿಪೂಜೆಯಲ್ಲಿ ನಮಗೆ ದೈವರ ಅನುಭವ ಆಗಬೇಕು, ಕ್ರಿಸ್ತ ಅನುಭವ ಆಗಬೇಕು. ದೇವರ ವಾಕ್ಯದ ಮುಖಾಂತರ, ಪರಮಪ್ರಸಾದದ ಮುಖಾಂತರ ದೇವರೇ ನಮ್ಮ ಮಧ್ಯದಲ್ಲಿ ಇಳಿದು ಬಂದಾಗ, ದೇವರೇ ನಮ್ಮೊಡನೆ ಇರಲು ಇಚ್ಛಿಸುವಾಗ ನಾವು ಎಷ್ಟರ ಮಟ್ಟಿಗೆ ದೇವರನ್ನ ಬರಮಾಡಿಕೊಳ್ಳಲು ಸಿದ್ಧರಾಗಿದ್ದೇವೆ. ಹೀಗೆ ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಅಂತೋನಿಯವರ ಬದುಕಿನಲ್ಲಿ ಅವರು ತೆಗೆದುಕೊಂಡು ಹೋದದ್ದು ಬರೀ ಈ ಬೆಲೆ ಬಾಳುವಂಥ ಮುತ್ತು ರತ್ನಗಳನ್ನು ಮಾತ್ರ. ಪ್ರಾರ್ಥನೆ, ದೇವರ ವಾಕ್ಯ ಮತ್ತು ಪರಮ ಪ್ರಸಾದ. ಪ್ರಾರ್ಥನೆ ಬಗ್ಗೆ ಮಾತನಾಡಿದ ಸಂತ ಅಂತೋನಿಯವರು ಹೇಳುತ್ತಾರೆ, ನಾವು ಪ್ರಾರ್ಥನೆ ಮಾಡುವಾಗ ನಮ್ಮಿಂದ ದುಷ್ಟ ಶಕ್ತಿಗಳು ದೂರ ಓಡಿ ಹೋಗುತ್ತದೆ. ಅದೇ ಪ್ರಕಾರ ನಾವು ಪ್ರಾರ್ಥನೆ ಮಾಡುತ್ತಾ ಶಿಲುಬೆಯ ಗುರುತನ್ನು ಹಾಕುವಾಗ ಸೈತಾನನ ಭಯಪಟ್ಟು ನಮ್ಮಿಂದ ದೂರ ಓಡಿ ಹೋಗುತ್ತಾನೆ, ಮತ್ತೊಮ್ಮೆ ಅವನು ಬರುವುದೇ ಇಲ್ಲ ಎಂದು ಹೇಳುತ್ತಾರೆ. ನಮ್ಮ ಪ್ರಾರ್ಥನೆಗೆ, ದೇವರ ವಾಕ್ಯಕ್ಕೆ, ಪರಮ ಪ್ರಸಾದಕ್ಕೆ ಅಂತ ಒಂದು ಶಕ್ತಿ ಇದೆ. ನಾವಿದನ್ನು ಅರ್ಥ ಮಾಡಿಕೊಳ್ಳಬೇಕು. ಸಂತ ಅಂತೋನಿಯವರು ಇಂದು ಜಗತ್ ಪ್ರಸಿದ್ಧರಾಗಿದ್ದಾರೆ, ಸಂತರಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರು ದೇವರ ವಾಕ್ಯದ ಮೇಲೆ, ಪ್ರಾರ್ಥನೆಯ ಮೇಲೆ, ಪರಂಸದ ಮೇಲೆ ಇಟ್ಟಂತಹ ಅತೀವವಾದಂತಹ ಭಕ್ತಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಬದುಕಿನಲ್ಲಿ ಪ್ರಾರ್ಥನೆ, ನಮ್ಮ ಬದುಕಿನಲ್ಲಿ ದೇವರ ವಾಕ್ಯ, ನಮ್ಮ ಬದುಕಿನಲ್ಲಿ ಪರಂಸದ ಮೇಲಿನ ಭಯಭಕ್ತಿ ಎಷ್ಟರ ಮಟ್ಟಿಗೆ ಇದೆ, ಎಷ್ಟು ಆಳವಾಗಿ ಇದೆ. ನಿಜವಾಗಿಯೂ ಈ ಒಂದು ಮೂರು ಅನುಭವಗಳ ಮುಖಾಂತರ ದೇವರನ್ನು ನಾವು ಅನುಭವಿಸುತ್ತಾ ಇದ್ದೇವೆಯೇ, ಅಥವಾ ಅದು ಒಂದು ಸಂಪ್ರದಾಯವಾಗಿ ಬಿಟ್ಟಿದೆಯಾ, ಅಥವಾ ಒಂದು ಕಾಟಾಚಾರಕ್ಕಾಗಿ ಬಲಿಪೂಜೆಗೆ ಬರಬೇಕು ಹೋಗಬೇಕು ಎನ್ನುವಂತಹ ಅಭ್ಯಾಸವಾಗಿ ಬಿಟ್ಟಿದೆಯಾ? ಎಷ್ಟೋ ಕುಟುಂಬಗಳಲ್ಲಿ ನಾವು ಇಂದು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದೇವೆ. ಪ್ರಾರ್ಥನೆ ಮಾಡುವುದನ್ನೇ ನಿಲ್ಲಿಸಿಬಿಟ್ಟರೆ ದೇವರ ವಾಕ್ಯವನ್ನು ಓದುವ ಅಭ್ಯಾಸ ಎಲ್ಲಿಂದ ಬರಬೇಕು? ಸಾಧ್ಯವಾದರೆ ಬಲಿಪೂಜೆಗೆ ಬರುತ್ತೇವೆ, ಇಲ್ಲದಿದ್ದರೆ ಬರುವುದಿಲ್ಲ. ಅದು ಬಲಿಪೂಜೆ ಪ್ರಾರಂಭವಾಗಿ ಎಷ್ಟೊತ್ತಾದ ಮೇಲೆ ನಾವು ಬರುತ್ತೇವೆ. ದೇವರೇ ನಮ್ಮನ್ನು ಕರೆಯುವಾಗ ನಾವು ಬಲಿಪೂಜೆಗೆ ಯಾಕೆ ಬರಬಾರ್ದು? ಹೀಗಿದ್ದಾಗ ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಅಂತೋನಿಯವರ ಬಳಿ ಬಂದಾಗ ಬರೀ ನಾವು ಈ ಮೂರು ವಿಷಯಗಳ ಬಗ್ಗೆ ಮಾತ್ರ ಧ್ಯಾನಿಸಲು ಬರುತ್ತಾ ಇಲ್ಲ. ಪ್ರತಿ ಸರಿ ಅಂತೋನಿಯವರ ಬಳಿಯಲ್ಲಿ ಬಂದಾಗ ನಾವು ಎಷ್ಟೋ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡಲು ಬರುತ್ತೇವೆ. ಸಂತ ಅಂತೋನಿಯವರು ಬರೀ ಈ ಮೂರು ವಿಷಯಗಳಿಗೆ ಮಾತ್ರವಲ್ಲ, ಸಂತ ಅಂತೋನಿಯವರು ಕಳೆದು ಹೋದಂಥ ವಸ್ತುಗಳನ್ನು ಹುಡುಕಿಕೊಡುವುದರಲ್ಲಿ ಪ್ರಖ್ಯಾತರಾಗಿದ್ದಾರೆ ಎನ್ನುತ್ತಾ ನಾವು ಸಂತ ಅಂತೋನಿಯವರನ್ನು ಹುಡುಕಿಕೊಂಡು ಬರುತ್ತೇವೆ. ಹಾಗಾದರೆ ಇಂದು ನಾವು ಸಂತ ಅಂತೋನಿಯರ ಭಕ್ತಾದಿಗಳಾಗಿ ಯಾವುದನ್ನ ಕಳೆದುಕೊಂಡಿದ್ದೇವೆ, ಯಾವುದನ್ನ ಹುಡುಕುತ್ತಾ ಇದ್ದೇವೆ?
ಒಂದು ವೇಳೆ ನಮ್ಮ ನಮ್ಮ ಕುಟುಂಬಗಳಲ್ಲಿ ಪ್ರಾರ್ಥನೆ ಮಾಡುವ ಅಭ್ಯಾಸ ಕಡಿಮೆಯಾಗಿದ್ದರೆ ಅಥವಾ ಇಲ್ಲದೆ ಹೋದರೆ ನಮ್ಮ ಬದುಕಿನಲ್ಲಿ ನಾವು ಪ್ರಾರ್ಥನೆಯನ್ನು ಕಳೆದುಕೊಂಡಿದ್ದೇವೆ. ಅದಕ್ಕಾಗಿ ನಾವಿಂದು ಪ್ರಾರ್ಥನೆ ಮಾಡಬೇಕು. ಸಂತ ಅಂತೋನಿಯವರೇ, ನೀವು ಎಷ್ಟೇ ಕೆಲಸ ಕಾರ್ಯವಿದ್ದು ಪ್ರತಿದಿನ ಪ್ರಾರ್ಥನೆ ಮಾಡಿ ಅದರ ಮುಖಾಂತರ ನೀವು ಶಕ್ತಿಯನ್ನು ಪಡೆದುಕೊಂಡಿದ್ದೀರಿ. ಅದೇ ಪ್ರಕಾರ ನಿಮ್ಮ ಭಕ್ತಾದಿಗಳಾದ ನಾವು ಸಹ ಎಂದೂ ಪ್ರಾರ್ಥನೆ ಮಾಡುತ್ತಾ ಇರುವಂಥ ಅಭ್ಯಾಸವನ್ನು ಮುಂದುವರಿಸಿಕೊಂಡು ಹೋಗುವಂತೆ, ಪ್ರಾರಂಭಿಸುವಂತೆ ನಮ್ಮನ್ನು ಪ್ರೇರೇಪಿಸಿ ನಮಗಾಗಿ ಪ್ರಾರ್ಥಿಸಿರಿ ಎಂದು ಕರೆಯುವಾಗ ಕಳೆದು ಹೋದಂತಹ ಪ್ರಾರ್ಥನೆ ಅಭ್ಯಾಸವನ್ನ ಅಂತ ಅಂತೋನಿಯವರು ನಮಗೆ ಪಡೆದುಕೊಡುತ್ತಾರೆ. ನಮ್ಮ ನಮ್ಮ ಕುಟುಂಬಗಳಲ್ಲಿ ಪವಿತ್ರ ಗ್ರಂಥವನ್ನು ಓದುವ ಅಭ್ಯಾಸ ಇಲ್ಲದಿದ್ದರೆ ನಾವು ಅಭ್ಯಾಸವನ್ನು ಕಳೆದುಕೊಂಡಿದ್ದೇವೆ. ಇಂದು ಸಂತ ಅಂತೋನಿಯರ ಮುಂದೆ ನಿಂತುಕೊಂಡು ಹೇಳಬೇಕು, ಹೌದು ಸಂತ ಅಂತೋನಿಯವರೇ, ಮನೆಯಲ್ಲಿ ಬೈಬಲ್ ಇದೆ, ಅದನ್ನು ತೆಗೆದು ನೋಡೋ ಗೋಜಿಗೆ ಹೋಗ್ಲಿಲ್ಲ, ನಾವು ಅದನ್ನು ಕಳ್ಕೊಬಿಟ್ಟಿದ್ದೀವಿ. ಇನ್ನು ಮೇಲೆ ನಾವು ಪ್ರತಿದಿನವೂ ಬೈಬಲನ್ನು ಓದುವ ಅಭ್ಯಾಸವನ್ನ ಕೈಗೊಳ್ಳುತ್ತೇವೆ. ನಮಗೆ ನಿಮ್ಮ ಪ್ರಾರ್ಥನೆಯ ಪ್ರೇರಣೆ ಅವಶ್ಯಕತೆ ಇದೆ, ನಮಗಾಗಿ ಪ್ರಾರ್ಥಿಸಿ. ಇನ್ನು ಮೇಲೆ ನಾವು ಎಷ್ಟೇ ಕೆಲಸ ಕಾರ್ಯವಿದ್ದರೂ ಅದನ್ನೆಲ್ಲ ಬದಿಗೊತ್ತಿ ಎರಡು ಮೂರು ನಿಮಿಷವಾದರೂ ಪವಿತ್ರ ಗ್ರಂಥವನ್ನು ಓದಿ ನಾವು ಪ್ರೇರಣೆಯನ್ನು ಪಡೆದುಕೊಳ್ಳುತ್ತೇವೆ ಎಂದು ನಾವು ಪ್ರಾರ್ಥಿಸಲು ಬರಬೇಕು. ಅದೇ ಪ್ರಕಾರ ಸಂತ ಅಂತೋನಿಯವರ ಬಳಿಗೆ ಬಂದಾಗ ಪರಸದ ಮೇಲಿನ ಭಕ್ತಿ, ಬಲಿಪೂಜೆ ಮೇಲಿನ ಭಕ್ತಿ ಕಡಿಮೆಯಾಗುತ್ತಾ ಅಥವಾ ನಾವು ಅದನ್ನು ಕಳೆದುಕೊಂಡಿದ್ದರೆ ನಾವು ಅದಕ್ಕಾಗಿ ಇಂದು ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಸಂತ ಅಂತೋನಿಯವರೇ, ಈಗೋ ಮೊದಲು ಇದ್ದಂತಹ ಆ ಒಂದು ವಿಶ್ವಾಸ, ಆಸಕ್ತಿ ಬಲಿಪೂಜೆಯ ಬಗ್ಗೆ, ಪರಂಸದ ಬಗ್ಗೆ ಕಡಿಮೆಯಾಗುತ್ತಾ ಇದೆ, ನೀವು ನಮ್ಮ ವಿಶ್ವಾಸವನ್ನು ನವೀಕರಿಸಿರಿ ಎನ್ನುತ್ತಾ ನಾವು ಕಳೆದು ಹೋದಂಥ ವಿಶ್ವಾಸಕ್ಕಾಗಿ ಪ್ರಾರ್ಥನೆ ಮಾಡಬೇಕಾಗುತ್ತದೆ. ಅದೇ ಪ್ರಕಾರ ಸಂತ ಅಂತೋನಿಯವರನ್ನು ನಾವು ಕೇಳಿಕೊಳ್ಳಬೇಕಾಗಿರುವುದು, ಸಂತ ಅಂತೋನಿಯವರೇ, ಎಷ್ಟೋ ಸಂಬಂಧಗಳನ್ನು ನಾವು ಕಳೆದುಕೊಂಡಿದ್ದೇವೆ, ಯಾವುದೋ ಕಾರಣಗಳಿಗಾಗಿ ಸಂಬಂಧಗಳನ್ನು ಕಳೆದುಕೊಂಡಿದ್ದೇವಲ್ಲ, ಆ ಸಂಬಂಧಗಳು ಮತ್ತೊಮ್ಮೆ ಮರುಕಳಿಸುವಂತೆ ನಾವು ಪ್ರಯತ್ನ ಮಾಡುತ್ತೇವೆ. ಅದಕ್ಕೆ ನಿಮ್ಮ ಪ್ರಾರ್ಥನೆಯ ಪ್ರೇರಣೆ ಅವಶ್ಯಕತೆ ಇದೆ. ನಮಗಾಗಿ ಪ್ರಾರ್ಥನೆ ಮಾಡಿ, ನಾವು ಕಳೆದುಕೊಂಡ ಸಂಬಂಧಗಳನ್ನು ಮತ್ತೆ ನಾವು ದಕ್ಕಿಸಿಕೊಳ್ಳುವಂತೆ ಮಾಡಿ ಎಂದು ನಾವು ಸಂತ ಅಂತೋನಿಯವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅದೇ ಪ್ರಕಾರ ನಾವು ಯಾರನ್ನಾದರೂ ಕ್ಷಮಿಸಲು ಹಿಂಜರಿಯುತ್ತಾ ಇದ್ದರೆ ಆ ಕ್ಷಮೆ ಎನ್ನುವುದು ನಮ್ಮ ಬದುಕಿನಿಂದ ಕಾಣೆಯಾಗಿದೆ. ಹಾಗಾದರೆ ಸಂತ ಅಂತೋನಿಯವರ ಬಳಿಯಲ್ಲಿ ಬಂದಿರುವ ನಾವು, ಸಂತ ಅಂತೋನಿಯವರೇ, ನಾವು ಸಹ ಎಲ್ಲರನ್ನು ಅರ್ಥ ಮಾಡಿಕೊಂಡು ಎಲ್ಲರನ್ನು ಕ್ಷಮಿಸುವಂಥ ಮನೋಭಾವನೆಯನ್ನು ನಾವು ಕಳೆದುಕೊಳ್ಳುತ್ತಾ ಹೋಗುತ್ತಿದ್ದೇವೆ. ಅದು ನಮಗೆ ಮತ್ತೊಮ್ಮೆ ಒದಗಿಸಿಕೊಡಿ ಎಂದು ನಾವು ಪ್ರಾರ್ಥನೆ ಮಾಡಲು ಬಂದಿದ್ದೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಹೀಗೆ ಸಂತ ಅಂತೋನಿಯವರು, ಅದ್ಭುತಶಾಲಿ ಅಂತೋನಿಯವರು ನಮಗೆ ಮಾದರಿಯನ್ನು ಕೊಟ್ಟಿದ್ದಾರೆ. ಪ್ರಾರ್ಥನೆ ಮಾಡಬೇಕು, ಪವಿತ್ರ ಗ್ರಂಥವನ್ನು ಓದಿ ಧ್ಯಾನಿಸಬೇಕು ಮತ್ತು ಪರಂಸಾದದ ಭಕ್ತಿ, ಬಲಿಪೂಜೆ ಭಕ್ತಿಯನ್ನು ನಾವು ಹೆಚ್ಚಿಸಿಕೊಂಡು ನವೀಕರಿಸುತ್ತಾ ಹೋಗಬೇಕು ಎನ್ನುವುದೇ ಸಂತ ಅಂತೋನಿಯವರ ಸಂದೇಶವಾಗಿದೆ. ಅದುವೇ ಅವರ ಜೀವನ ಕ್ರಮವಾಗಿದೆ. ಹೀಗಿದ್ದಾಗ ನಮ್ಮ ಬದುಕಿನಲ್ಲಿಯೂ ನಾವು ಈ ಒಂದು ಅಸ್ತ್ರಗಳನ್ನು, ಬೆಲೆ ಬಾಳುವಂಥ ವಸ್ತುಗಳನ್ನು, ಬೆಲೆ ಬಾಳುವಂಥ ಮೌಲ್ಯಗಳನ್ನು ಮರೆತು ಬಿಡಬಾರದು. ಅದನ್ನೆಲ್ಲ ನಾವು ತೆಗೆದುಕೊಂಡು ಹೋದಾಗ ಖಂಡಿತವಾಗಿಯೂ ನಾವು ದೇವರಿಗೆ ಹತ್ತಿರದವರಾಗುತ್ತೇವೆ. ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ, ದೇವರು ನಮ್ಮನ್ನು ಮುನ್ನಡೆಸುತ್ತಾರೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪ್ರಭು ಯೇಸುವೇ, ನಿಮ್ಮ ನೆರವಿಲ್ಲದೆ ನಮ್ಮ ಸಫಲತೆ ಸಿಗುವುದೇ ಇಲ್ಲ, ನಮ್ಮ ಪ್ರಯತ್ನಗಳು ಸಫಲವಾಗುವುದೇ ಇಲ್ಲ. ನಮ್ಮ ಬದುಕಿನಲ್ಲಿ ನಾವು ಮಾಡುವಂಥ ಆಲೋಚನೆಗಳು, ತೆಗೆದುಕೊಳ್ಳುವಂಥ ಎಲ್ಲ ನಿರ್ಧಾರಗಳು ನಿಮ್ಮ ನೆರವಿನಿಂದ ಮಾತ್ರ, ನಿಮ್ಮ ಪ್ರಸನ್ನತೆಯಿಂದ ಮಾತ್ರ ಸಫಲತೆಯನ್ನು ಕಾಣಲು ಸಾಧ್ಯ. ಪ್ರಭು ಯೇಸುವೇ, ಈಗೋ ನಮ್ಮ ಬದುಕಿಗೆ ಒಂದು ಅರ್ಥವನ್ನು ನೀಡಿ ನಮ್ಮ ವಿಶ್ವಾಸವನ್ನು ನವೀಕರಿಸಲು ನಮ್ಮ ನಡುವೆ ಬನ್ನಿ ಪ್ರಭು ಯೇಸುವೇ. ನಾವು ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚಾಗಿ ಪ್ರಾರ್ಥನೆ ಮಾಡುವಂಥ ಕ್ರೈಸ್ತರಾಗಿ, ನಿಮ್ಮ ವಾಕ್ಯವನ್ನು ಓದಿ ಧ್ಯಾನಿಸುವಂಥ ಕ್ರೈಸ್ತರಾಗಿ, ಪರಮಪ್ರಸಾದ ನಿಮ್ಮ ಪ್ರಸನ್ನತೆಯನ್ನು ಅನುಭವಿಸುವಂಥ ಕ್ರೈಸ್ತರಾಗಿ ಜೀವಿಸಲು ನಾವು ನಮ್ಮ ವಿಶ್ವಾಸ ನವೀಕರಿಸಲು ನಮಗೆ ಸಹಾಯ ಮಾಡಲು ಬನ್ನಿ. ಪವಿತ್ರಾತ್ಮರ ಸಪ್ತ ವರಗಳಿಂದ ನಮ್ಮನ್ನು ಅಭಿಷೇಕಿಸಿ ನಮ್ಮ ಕ್ರೈಸ್ತಿಯ ಜೀವನವನ್ನು ನವೀಕರಿಸಲು ಬನ್ನಿ ಪ್ರಭು ಯೇಸುವೆ. ಪ್ರಭು ಯೇಸುವೆ, ನಾವು ನಿಮ್ಮೊಂದಿಗೆ ಇದ್ದರೆ ನಾವು ಫಲ ಕೊಡಲು ಸಾಧ್ಯವಾಗುತ್ತದೆ. ನಾವು ನಿಮ್ಮೊಂದಿಗೆ ಇಲ್ಲದಿದ್ದರೆ ನಮ್ಮ ಬದುಕು ನಿರರ್ಥಕ, ಅರ್ಥವನ್ನೇ ಕಳೆದುಕೊಳ್ಳುತ್ತದೆ. ನಾವು ಫಲ ಕೊಡಲು ಸಾಧ್ಯವೇ ಇಲ್ಲ. ಪ್ರಭು ಯೇಸುವೆ, ನಾವು ಮನುಷ್ಯರು, ಬಲಹೀನರು. ನಮ್ಮ ಪಾಪಗಳನ್ನು, ನಮ್ಮ ಬಲಹೀನತೆಗಳನ್ನು ಕ್ಷಮಿಸಿ ನಾವು ಸಹ ಸಂತ ಅಂತೋನಿಯವರಂತೆ ನಮ್ಮ ವಿಶ್ವಾಸ ನವೀಕರಿಸಿಕೊಂಡು ಪ್ರಾರ್ಥನೆ ಮಾಡುತ್ತಾ, ನಿಮ್ಮ ಜೀವನದ ವಾಕ್ಯಗಳನ್ನು ಓದಿ ಧ್ಯಾನಿಸುತ್ತಾ, ನಿಮ್ಮ ಪ್ರಸನ್ನತೆಯನ್ನು ಬಲಿಪೂಜೆಯಲ್ಲಿ ಪರಮಪ್ರಸಾದದಲ್ಲಿ ಅನುಭವಿಸುವಂಥ ಭಾಗ್ಯವನ್ನು ನಮಗೆ ನೀಡ ಕರುಣಿಸಿರಿ. ಆಮೀನ್.